ಫ್ರೆಂಡ್ಸ್ ನಮಸ್ಕಾರ, ಕೆ ಎಸ್ ಎಮ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಡೇಟ್ ನೋಡೋದಾದರೆ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಒಟ್ಟು ಎರಡು ಟ್ರೇಡನ್ನು ಮಾಡಿದ್ದೀನಿ, ನಾಲ್ಕು ಸ್ಟಾಕನ್ನು ಸೆಲೆಕ್ಟ್ ಮಾಡಿದ್ದೆ. ಎನ್ ಎಮ್ ಡಿ ಸಿ ಪ್ರತಿದಿನ ನೋಡೋಂಗೆ ನೋಡ್ತಾ ಇದ್ದೆ, ಅದರಲ್ಲಿ ಒಂದು ಅವಕಾಶ ಸಿಕ್ಕಿತ್ತು, ಟ್ರೇಡ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ರೆಸಿಸ್ಟೆನ್ಸಲ್ಲಿ ಓಪನ್ ಆಗಿದೆ. ಅದಾದಮೇಲೆ ಈ ರೆಸಿಸ್ಟೆನ್ಸನ್ನು ಬ್ರೇಕ್ ಆಯಿತು. ಆದರೆ ಇದು ಒಂದು ಸ್ಟ್ರಾಂಗ್ ಬ್ರೇಕ್, ಇಲ್ಲಿಂದ ನೋಡ್ಬೋದು ಸ್ಟ್ರಾಂಗಾಗಿ ಮೇಲ್ಗಡೆ ಹೋಗುತ್ತೆ ಅಂತ ಗೊತ್ತಾಗ್ತಾ ಇದೆ. ಆದ್ದರಿಂದ ನಾನು ಅದನ್ನು ತೊಗೊಂಡಿರಲಿಲ್ಲ ಮತ್ತು ಸೆಲ್ಲು ಸಹ ಮಾಡಿರಲಿಲ್ಲ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಯಾವ ಥರ ಕೆಳಗಡೆ ಬಂತು ಅಂಥೇಳಿ. ಇಲ್ಲಿಂದ ಡೌನ್ ಇದೆ. ಈ ಜಾಗದಲ್ಲಿ ಮತ್ತೆ ಸಪೋರ್ಟ್ ತಗೊಳ್ಳುವಾಗ ಬೈ ಮಾಡಿದೆ. ಅದಾದಮೇಲೆ ಮೂರು ಗಂಟೆಗೆ ಈ ಜಾಗದಲ್ಲಿತ್ತು, ಇಲ್ಲಿ ಸೆಲ್ ಮಾಡಿ ಹೊರಗಡೆ ಬಂದೆ. ನೆಕ್ಸ್ಟ್ ಸ್ಟಾಕನ್ನು ನೋಡೋದಾದರೆ P F C. P F ಸಿನಲ್ಲಿ ಇಲ್ಲಿ ನೋಡ್ಬೋದು ನೀವು, ಫಸ್ಟ್ ಒಂದು ಸ್ವಲ್ಪ ಹೊತ್ತರಲ್ಲಿ ಎಷ್ಟು ಟೈಮ್ ಎಷ್ಟು ಅಂತಂದರೆ ಹತ್ತು ಗಂಟೆ ಐದು ನಿಮಿಷ. ಇಲ್ಲಿಗೆ ಬಂದಾಗ ಒಂದು ಸಪೋರ್ಟನ್ನು ತೊಗೊಂಡಿದೆ, ಆದರೆ ಸ್ಟಾಪ್ ಲಾಸ್ ಹಿಟ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ನೋಡಿ, ಇಲ್ಲಿಗೆ ಬಂದ ಮೇಲೆ ಯಾರು ಇಲ್ಲೆಲ್ಲ ಸ್ಟಾಪ್ ಲಾಸ್ ಇಟ್ಟಿದ್ರೋ ಅದನ್ನೆಲ್ಲ ಹಿಟ್ ಮಾಡಿದ್ಮೇಲೆ ಇಲ್ಲಿಂದ ಅಪ್ ಆಯಿತು. ಇದೇ ಜಾಗದಲ್ಲಿ ಬೈ ಮಾಡಿದೆ, ಯಾಕಂತಂದರೆ ಸ್ಟಾಪ್ ಲಾಸನ್ನು ಇಲ್ಲಿ ಇಟ್ಕೊಳ್ಳೋಣ ಅಂಥೇಳಿ. ಸ್ವಲ್ಪ ಹೊತ್ತಾದಮೇಲೆ ಅದೇ ಜಾಗಕ್ಕೆ ಬಂತು, ಕೆಳಗಡೆ ಹೋಗ್ಬೋದು ಅಂದ್ಕೊಂಡೆ, ಹೋಗಲಿಲ್ಲ, ಇಲ್ಲಿಗೆ ಮೇಲ್ಗಡೆ ಬರ್ತಾಯಿತ್ತು. ಈ ಲೈನ್ ಏನಿದೆ five minutes previous five minutes ಒಂದು ರೆಸಿಸ್ಟೆನ್ಸ್ ಏನಿದೆ ಆ ಜಾಗಕ್ಕೆ ಬಂದಾಗ ಸೆಲ್ ಮಾಡಿ ಹೊರಗಡೆ ಬಂದೆ. ಯಾಕೆ ಇಲ್ಲೇ ಸೆಲ್ ಮಾಡಿದೆ ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಇದಿಷ್ಟು ಜಾಗ ಇದಿಷ್ಟು ಜಾಗ ಒಂದು ರೇಂಜಲ್ಲೇ ಇತ್ತು, ಮೇಲ್ಗಡೆನೂ ಹೋಗಲಿಲ್ಲ ಮತ್ತು ಡೌನು ಆಗಲಿಲ್ಲ, ಅದೇ ಜಾಗದಲ್ಲಿತ್ತು. ಅದರಿಂದ ಇಷ್ಟು ಹೋಗಿದ್ದೇ ಸಾಕಪ್ಪ ಅಂಥೇಳಿ ಹೊರಗಡೆ ಬಂದೆ. ಅದಾದಮೇಲೆ ಏನಾಯಿತು ಅಂತ ನೋಡೋದಾದರೆ ನೆಕ್ಸ್ಟ್ ಎರಡು ಕ್ಯಾನ್ ಇದು ಆರ್ ಇ ಸಿ ನೋಡ್ತಾ ಇದ್ದೆ. ಆರ್ ಇ ಸಿನಲ್ಲಿ ಅವಕಾಶ ಸಿಕ್ಕಿತ್ತು, ಆದರೂ ಸಹ ಸ್ಟಾಪ್ ಲಾಸ್ ಹಿಟ್ಟಾಗಿರಲಿಲ್ಲ ಅಂಥೇಳಿ ಸುಮ್ಮನೆ ನೋಡ್ತಾ ಇದ್ದೆ, ಯಾಕಂತಂದರೆ ಓವರ್ ಟ್ರೇಡ್ ಮಾಡೋಕ್ಕೆ ಹೋಗ್ಬಾರ್ದು. ಇಲ್ಲಿ ನೋಡಿ, ಸಪೋರ್ಟ್ ತೊಗೊಂಡಿದೆ, ಮತ್ತೆ ಸಪೋರ್ಟು, ಮತ್ತೆ ಸಪೋರ್ಟ್, ಮತ್ತೆ ಸಪೋರ್ಟ್. ಇದು ಈ ಒಂದು ಕ್ಯಾಂಡಲ್, ಈ ಡೆ ಡೋಜಿ ಕ್ಯಾಂಡಲ್ ಇದೆ ಅಲ್ವಾ, ಇದು ಒಂದು ನೋಡಿದ್ರೆ ಸಾಕು ಮತ್ತೆ ಅಪ್ ಅಂತ ನೋಡ್ಬೋದು. ಒಂದು ವೇಳೆ ಇಲ್ಲಿಂದ ತೊಗೊಂಡಿದ್ರೆ ಒಂದು ಪ್ರೀವಿಯಸ್ ಏನು ಫೈವ್ ಮಿನಿಟ್ಸಲ್ಲಿ ರೆಸಿಸ್ಟೆನ್ಸ್ ಏನಿದೆ ಅಲ್ಲಿಗೆ ನೀವು ಸೆಲ್ ಮಾಡ್ಬೋದು. ಅದಾದಮೇಲೆ ಕರೆಕ್ಟಾಗಿ ನೋಡ್ಬೋದು ಈ ಜಾಗದವರೆಗೂ ಬಂದಿದೆ. ನೆಕ್ಸ್ಟ್ ಒಂದು ಸ್ಟಾಕನ್ನು ಸುಮ್ಮನೆ ತೋರಿಸೋಣ ಅಂತ ಹೇಳಿ ಸೆಲೆಕ್ಟ್ ಮಾಡಿದ್ದೀನಿ. ಯಾವುದು ಅಂತ ನೋಡೋದಾದರೆ ಆರ್ ಬಿ ಎಲ್ ಬ್ಯಾಂಕ್. ಯಾಕೆ ಅಂತಂದಾಗ ಇದು ಓಪನ್ ಆಗಿದ್ದೆ ಸ್ಟ್ರಾಂಗಾಗಿ ಒಂದು ರೆಸಿಸ್ಟೆನ್ಸ್ ಏರಿಯಾನ ಬ್ರೇಕ್ ಮಾಡಿ ಹೋಗಿತ್ತು, ಇನ್ನೂ ಲೋಡ್ ಆಗಿಲ್ಲ. ಓಕೆ, ಇಲ್ಲಿ ನೋಡ್ಬೋದು ಎರಡು ರೆಸಿಸ್ಟೆನ್ಸ್ ಹತ್ತತ್ರ ಇತ್ತು. ಇದನ್ನು ಸ್ಟ್ರಾಂಗಾಗಿ ಬ್ರೇಕ್ ಆದರೂ ಸಹ ಈ ಕ್ಯಾಂಡಲನ್ನು ನೋಡೋದಾದರೆ ಒಂದು ವೀಕ್ ಕ್ಯಾಂಡಲನ್ನು ತೋರಿಸ್ತಾ ಇದೆ. ಈ ಈ ಕ್ಯಾಂಡಲ್ ನೋಡಿ, ಈ ವಿಕ್ ಉದ್ದ ಇದೆ. ಅದಾದಮೇಲೆ ನೆಕ್ಸ್ಟ್ ಕ್ಯಾಂಡಲ್ಲು ಸಹ ಈ ಒಂದು ಹೈಯೆಸ್ಟ್ ಪ್ರೈಸ್ಗಿಂತ ಕೆಳ ನೋಡಿ ಈ ಹೈ ಏನಿದೆ ಅದನ್ನು ಯಾವುದೇ ಕ್ಯಾಂಡಲ್ ಮೇಲ್ಗಡೆ ಹೋಗಿ ಕ್ಲೋಸ್ ಆಗಲಿಲ್ಲ, ಮತ್ತು ಕೆಳಗಡೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿಂದ ಏನಾದರೂ ಸೆಲ್ ಹೋದರೆ ಒಂದು ಟ್ರೈಲಿಂಗ್ ಸ್ಟಾಪ್ ಲಾಸನ್ನು ಹಾಕ್ತಾ ಹೋಗಬೇಕು, ಅಥವಾ ಈ ಜಾಗದಲ್ಲಿ ನೋಡಿ ಸುಮಾರು ಹೊತ್ತು ಇಲ್ಲೇ ಇದೆ ಅಲ್ವಾ, ಇಲ್ಲಿ ನೀವು ಎಕ್ಸಿಟ್ ಆಗಬೇಕಾಗುತ್ತೆ. ಇದು ಜಸ್ಟ್ ಒಂದು ಐಡಿಯಾ ಅಷ್ಟೇ, ನೀವು ಪೇಪರ್ ಟ್ರೇಡಿಂಗನ್ನು ಮಾಡಿ ಫ್ರೆಂಡ್ಸ್. ಇಂಟ್ರಾಡೇ ಟ್ರೇಡಿಂಗ್ ಅನ್ನೋದು ಒಂದು ಮಾರುಕಟ್ಟೆ ಅಪಾಯಕ್ಕೆ ಒಳಪಟ್ಟಿರುತ್ತೆ. ಮತ್ತು ನೀವೊಂದು ಸ್ಟಾಕನ್ನು ಬೈ ಮಾಡ್ತಾ ಇದ್ದೀರಾ ಅಂತಂದರೆ ಸೆಲ್ ಮಾಡೋವನ ಒಂದು ಮನಸ್ಥಿತಿ ಬೇರೆ ಇರುತ್ತೆ, ಮಾರ್ಕೆಟನ್ನು ಯಾವ ಥರ ಮೂವ್ ಮಾಡಬೇಕಂತ ಅವರೊಂದು ಪ್ಲ್ಯಾನಲ್ಲಿ ಇರ್ತಾರೆ. ಅದರಿಂದ ಒಂದು ಇಂಟ್ರಾಡೇ ಟ್ರೇಡಿಂಗಲ್ಲಿ ಯಾವಾಗಲೂ ರಿಸ್ಕ್ ಜಾಸ್ತಿ ಇರುತ್ತೆ. ರಿಸ್ಕನ್ನು ಅರ್ಥ ಮಾಡ್ಕೊಳ್ಳಿ. ಯಾರಿಗೆ ರಿಸ್ಕ್ ತೊಗೊಳಕ್ಕಾಗಲ್ವೋ ಅಂಥವರು ಟ್ರೇಡಿಂಗನ್ನು ಬಿಟ್ಟು ಇನ್ವೆಸ್ಟಿಂಗ್ ಮಾತ್ರ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಫ್ರೆಂಡ್ಸ್. ಏನಾದರೂ ಸಲಹೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you friends.